Very good evening. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ವಿಜ್ಞಾನ ವಿಭಾಗದ ಮಾದರಿ ಉತ್ತರಗಳನ್ನು ಈಗೇನು ಮಾಡ್ತಾ ಹೋಗೋಣ ಅಂದರೆ ಅಭ್ಯಾಸ ಮಾಡ್ತಾ ಹೋಗೋಣ. ಹಾಗಾದರೆ question number question main number twelve, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೀರಿ ಅಂತ ಎರಡಂಕಕ್ಕೆ ಒಂದಂಕದ ಎರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹಾಗಾದರೆ ಕ್ವಶನ್ ನಂಬರ್ ಟ್ವೆಂಟಿ ಸಿಕ್ಸ್, ಸಣ್ಣ ಕರಳು ವಿಲ್ಲೈ, ಶ್ವಾಸಕೋಶ ಅಲ್ವಿಯೋಲೈ ಅಂತ ಕರೀತಾರೆ. ಅವುಗಳನ್ನು ಕನ್ನಡದಲ್ಲಿ ಗಾಳಿಗೂಡು ಅಂತ ಕರೀತಾರೆ. ಏನು? ಗಾಳಿಗೂಡು. ವಫೆ ಏನಪ್ಪ ಅಂದರೆ ಉಸಿರನ್ನು ಎಳ್ಕೊಳ್ಳಿಕ್ಕೆ ಮತ್ತು ಹೊರ ಹಾಕಲಿಕ್ಕೆ ಸಹಾಯ ಮಾಡ್ತದೆ. ನೆಫ್ರಾನ್ಗಳು ಮೂತ್ರಪಿಂಡದ ಕಾರ್ಯಾತ್ಮಕ ಮತ್ತು ರಚನಾತ್ಮಕ ಘಟಕಗಳು. ಶ್ವಾಸನಳಿಕೆಗಳು ಎಲ್ಲಿ ಕಂಡು ಬರ್ತಾವಪ್ಪ ಅಂದರೆ ಶ್ವಾಸಕೋಶದಲ್ಲಿ. ಇನ್ನು ಕ್ವಶನ್ ನಂಬರ್ ಇಪ್ಪತ್ತೇಳು, ಕೆಳಗಿನವುಗಳಲ್ಲಿ ಅನುವಂಶೀಯಗೊಳ್ಳದ ಒಂದು ಗುಣ. ಅನುವಂಶೀಯಗೊಳ್ಳದ ಒಂದು ಗುಣ ಏನಪ್ಪ ಅಂದರೆ ಕಣ್ಣಿನ ಆಕಾರನೂ ಅನುವಂಶೀಯಗೊಳ್ತದ, ಕೂದಲಿನ ಬಣ್ಣನೂ ಅನುವಂಶೀಯಗೊಳ್ತದ, ರಕ್ತದ ಗುಂಪಿನ ವಿಧಾನವೂ ಅನುವಂಶೀಯಗೊಳ್ತದ. ಆದರೆ ಆಟವಾಡುವ ಕೌಶಲ್ಯಗಳು ಅನುವಂಶೀಯವಾಗುವುದಿಲ್ಲ. ಇನ್ನು ಕ್ವಶನ್ ನಂಬರ್ ಹದಿಮೂರು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಅದರಲ್ಲಿ ಇಪ್ಪತ್ತೆಂಟನೇ ಪ್ರಶ್ನೆ, ಬಾಷ್ಪ ವಿಸರ್ಜನೆ ಎಂದರೇನು? ಗಾಳಿಗೆ ತೆರೆದ ಸಸ್ಯ ಭಾಗಗಳಿಂದ ಆವಿಯ ರೂಪದಲ್ಲಿ ನೀರು ನಷ್ಟವಾಗುವುದನ್ನು ಅಥವಾ ಸಸ್ಯದೇಹ ತನ್ನ ದೇಹದಲ್ಲಿ ಹೆಚ್ಚಾದಂತಹ ನೀರನ್ನು ಆವಿಯ ರೂಪದಲ್ಲಿ ಹೊರಹಾಕುವುದನ್ನು ನಾವೇನು ಕರಿತೀವಪ್ಪ ಅಂದರೆ ಬಾಷ್ಪ ವಿಸರ್ಜನೆ ಅಂತ ಕರಿತೀವಿ. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ನೈನ್, ಮುಟ್ಟಿದರೆ ಮುನಿ ಸಸ್ಯದ ಎಲೆಗಳನ್ನು ಬೆರಳಿನಿಂದ ಸ್ಪರ್ಶಿಸಿದಾಗ ಎಲೆಗಳ ಮಡಚುವಿಕೆಯು ಅನುವರ್ತನೆಯಲ್ಲ ಏಕೆ? ಯಾಕಪ್ಪ ಅಂದರೆ ಮುಟ್ಟಿದರೆ ಮುನಿ ಸಸ್ಯವು ಸ್ಪರ್ಶಕ್ಕೆ ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ಒಂದು ವಿಶೇಷ ವಿಧಾನವನ್ನು ಹೊಂದಿದೆ ಮತ್ತು ಸ್ಪರ್ಶಕ್ಕೆ ಒಳಗಾದ ವಿಭಿನ್ನ ಭಾಗದಲ್ಲಿ ಚಲನೆ ಉಂಟಾಗ್ತದೆ. ಇನ್ನು ಕ್ವಶನ್ ನಂಬರ್ ಥರ್ಟಿ, ಕಾಯಜ ಸಂತಾನೋತ್ಪತ್ತಿಯ ಯಾವುದಾದ್ರೂ ಎರಡು ಅನುಕೂಲಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಹೌದಾ? ಅದರಲ್ಲಿ ಮೊದಲನೇದು, ಕಾಯಜ ರೀತಿಯ ಸಂತಾನೋತ್ಪತ್ತಿಯಿಂದ ಬೆಳೆಸಿದ ಸಸ್ಯಗಳು ಬೀಜಗಳಿಂದ ಬೆಳೆಸಿದ ಸಸ್ಯಗಳಿಗಿಂತ ಮುಂಚಿತವಾಗಿ ಹೂ ಮತ್ತು ಹಣ್ಣುಗಳನ್ನು ಬಿಡುತ್ತವೆ. ಬಾಳೆ, ಕಿತ್ತಳೆ, ಗುಲಾಬಿ ಮತ್ತು ಮಲ್ಲಿಗೆಯಂತಹ ಬೀಜಗಳನ್ನು ಉತ್ಪತ್ತಿ ಮಾಡುವ ಸಾಮರ್ಥ್ಯ ಕಳೆದುಕೊಂಡಿರುವ ಸಸ್ಯಗಳನ್ನು ಈ ವಿಧಾನದಿಂದ ಬೆಳೆಸಬಹುದು. ಕಾಯಜ ರೀತಿಯ ಸಂತಾನೋತ್ಪತ್ತಿಯಿಂದ ಉತ್ಪತ್ತಿಯಾದ ಎಲ್ಲ ಸಸ್ಯಗಳು ಅನುವಂಶೀಯವಾಗಿ ಪೋಷಕ ಸಸ್ಯಗಳು ಪೋಷಕ ಸಸ್ಯಗಳ ಲಕ್ಷಣಗಳನ್ನು ಹೋಲುತ್ತವೆ. ಇನ್ನು ಕ್ವಶನ್ ಮೇನ್ ನಂಬರ್ ಹದಿನಾಲ್ಕು, ಮೂವತ್ತೊಂದನೇ ಪ್ರಶ್ನೆ, ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ ಮತ್ತು ಅಂಡಾಶಯ ಭಾಗವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಇದೇನಪ್ಪ ಅಂದ್ರೆ ಅಂಡಾಶಯ. ಕ್ವಶನ್ ನಂಬರ್ ತರ್ಟಿ ಟು, ಮಾನವನ ಮಿದುಳಿನಲ್ಲಿರುವ ಮೆಡುಲ್ಲಾ ಮತ್ತು ಅನುಮಸ್ತಿಷ್ಕದ ಕಾರ್ಯಗಳನ್ನು ಬರೆಯಿರಿ. ಮೆಡುಲ್ಲಾ ಮೆದುಳಿನ ಕೆಳಗಿನ ಭಾಗದಲ್ಲಿ ಬೆನ್ನುಹುರಿಗೆ ಸಂಪರ್ಕ ಹೊಂದಿರುವ ಭಾಗವಾಗಿದೆ. ಇದು ನಮ್ಮ ದೇಹದ ಅನೇಕ ಅನೈಚ್ಛಿಕ ಕ್ರಿಯೆಗಳನ್ನು ನಿಯಂತ್ರಿಸುತ್ತದೆ. ಅಣುಮಸ್ತಿಷ್ಕವು ಮೆದುಳಿನ ಹಿಂಭಾಗದಲ್ಲಿರುವ ಚಿಕ್ಕ ಗಾತ್ರದ ಭಾಗವಾಗಿದೆ. ಇದು ನಮ್ಮ ದೇಹದ ಸಮತೋಲನ ಮತ್ತು ಸಹಕಾರವನ್ನು ಕಾಪಾಡಲು ಸಹಾಯ ಮಾಡುತ್ತದೆ. ಇನ್ನು ಕ್ವಶನ್ ನಂಬರ್ ಮೂವತ್ತ್ಮೂರು, ಕಾರಣ ಕೊಡಿ ಅಂತ ಕೇಳಿದ್ದಾರೆ. ನೆಫ್ರಾನ್ಗಳನ್ನು ವಿಸರ್ಜನಾಂಗ ವ್ಯೂಹದ ಕಾರ್ಯಾತ್ಮಕ ಘಟಕ ಎಂದು ಕರೆಯುತ್ತಾರೆ ಏಕೆ? ಏಕೆಂದರೆ ನೆಫ್ರಾನ್ಗಳು ನಮ್ಮ ದೇಹದಲ್ಲಿರುವ ಅನಗತ್ಯ ವಸ್ತುಗಳನ್ನು ತೆಗೆದುಹಾಕುವ ಮತ್ತು ದ್ರವಗಳ ಸಮತೋಲನವನ್ನು ಕಾಪಾಡುವ ಕೆಲಸ ಮಾಡ್ತವೆ. ಯೂರಿಯಾ, ಯೂರಿಕ್ ಆಮ್ಲ, ನೈಟ್ರೋಜನ್ ತ್ಯಾಜ್ಯಗಳು ಇಂಥವುಗಳನ್ನು ಸೋಸುವಂಥ ಕೆಲಸ, ಹೌದಾ, ಮೂರು ಹಂತದ ಮೂಲಕ ನೆಫ್ರಾನ್ಗಳು ಮಾಡ್ತವೆ. ಹೌದಾ? ವ್ಯತಸ್ಥ ಮರುಹೀರಿಕೆ, ನಳಿಕಾಸ್ರವಿಕೆ ಮತ್ತು ಗ್ಲೋಮೆರುಲಸ್ನ ಸೋಸುವಿಕೆ. ಅದೇ ಪ್ರಶ್ನೆಯಲ್ಲಿ ಒಂದು ಮತ್ತೆ ಸೆಕೆಂಡ್ ಕ್ವಶನ್, ಸಣ್ಣ ಕರಳನ್ನು ಸಂಪೂರ್ಣ ಜೀರ್ಣಕ್ರಿಯೆ ಕೇಂದ್ರ ಎಂದು ಕರೆಯುತ್ತಾರೆ ಏಕೆ? ಏಕೆಂದರೆ ಇಲ್ಲಿನ ಹೆಚ್ಚಿನ ಜೀರ್ಣಕ್ರಿಯೆ ನಡೀತದ, ಪೋಷಕಾಂಶಗಳನ್ನು ಹೀರಿಕೊಳ್ಳಲಾಗ್ತದ ಮತ್ತು ವಿವಿಧ ಜೀರ್ಣಕಾರಿ ರಸಗಳು ಸ್ರವಿಸುತ್ತವೆ. ಇದರಿಂದಾಗಿ ಸಣ್ಣ ಕರಳು ಆಹಾರವನ್ನು ಸರಳವಾದ ಪೋಷಕಾಂಶಗಳಾಗಿ ವಿಭಜಿಸಿ ಅವುಗಳನ್ನು ರಕ್ತಕ್ಕೆ ಹೀರಿಕೊಳ್ಳಲು ಅನುವು ಮಾಡಿಕೊಡ್ತದ ಮತ್ತು ದೇಹದ ಎಲ್ಲ ಕೋಶಗಳಿಗೆ ಶಕ್ತಿಯನ್ನು ಒದಗಿಸುವ ಕೆಲಸ ವಿಲಯಗಳ ಮೂಲಕ ಮಾಡ್ತದೆ. ಹೌದಾ? ನಮ್ಮ ಜೀರ್ಣಾಂಗ ವ್ಯೂಹದ ಕಾರ್ಯಾತ್ಮಕ ಘಟಕನೇ ವಿಲ್ಲೈಗಳು. ಆ ವಿಲ್ಲೈಗಳೆಲ್ಲಿದಪ್ಪ ಅಂದ್ರೆ ಸಣ್ಣ ಕರಳಿನಲ್ಲಿದ್ದಾವ. ಆಮೇಲೆ ಮ್ಯಾಕ್ಸಿಮಮ್ ಕಿಣ್ವಗಳು ರಿಯಾಕ್ಟ್ ಆಗೋದು ಎಲ್ಲಿ ಕೂಡ ಎಲ್ಲಪ್ಪ ಅಂದರೆ ಅದು ಸಣ್ಣ ಕರಳಿನಲ್ಲಿ. ಇನ್ನು ಕ್ವಶನ್ ಮೇನ್ ನಂಬರ್ ಫಿಫ್ಟೀನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಮೂರಂಕದ ಮೂರು ಪ್ರಶ್ನೆಗಳನ್ನು ಕೇಳಿದಾರ. ಕ್ವಶನ್ ನಂಬರ್ ಮೂವತ್ನಾಲ್ಕು, ದುಂಡನೆಯ ಹಸಿರು ಬಣ್ಣದ ಬೀಜಗಳನ್ನು ಉತ್ಪಾದಿಸುವ ಬಟಾಣಿ ಸಸ್ಯವನ್ನು capital R capital R small Y small Y, ಸುಕ್ಕಾದ ಹಳದಿ ಬಣ್ಣದ ಬೀಜಗಳನ್ನು ಉತ್ಪಾದಿಸುವಂತಹ ಬಟಾಣಿ ಸಸ್ಯದೊಂದಿಗೆ small R small R capital Y capital Y ಸಂಕರಣಗೊಳಿಸಿದೆ. F ಪೀಳಿಗೆಯ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ ಸಹಾಯದಿಂದ ವ್ಯಕ್ತಪಡಿಸಿ ಮತ್ತು ಸಸ್ಯಗಳ ವಿಧಗಳ ಅನುಪಾತ ತಿಳಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಏನಪ್ಪಾ ಅಂದರೆ ಈಗಾಗಲೇ ನಾವು ಟಾಲ್ ಆ್ಯಂಡ್ ಡಾರ್ಕ್ ಪ್ಲ್ಯಾಂಟ್ಗೆ ಸಂಬಂಧಪಟ್ಟಂತೆ ರೌಂಡ್ ಆ್ಯಂಡ್ ರಿಕಲ್ ಸೀಡು ಮತ್ತು ಟಾಲ್ ಆ್ಯಂಡ್ ಡಾರ್ಕ್ ಪ್ಲ್ಯಾಂಟ್ಗೆ ಸಂಬಂಧಪಟ್ಟಂತೆ capital T capital T small T small T, ಹೌದಾ? ಆಮೇಲೆ capital R capital R small R small R ಇಂತಹ ಟ್ರೇಟ್ಸನ್ನು ಬಳಸಿ ದ್ವಿತಳೀಕರಣ ಮಾಡಿದ್ವಿ. ಅದೇ ರೀತಿಯಾಗಿ ಇಲ್ಲೂ ಕೂಡ ದ್ವಿತಳೀಕರಣವನ್ನು ನಡೆಸಿ ಚಕ್ಕರ್ ಬೋರ್ಡ್ ಹಾಕಬೇಕು. ಹೌದಾ? Capital R capital Y capital R small Y small R capital Y small R small Y, ಕೊನೆಯದು ಇಲ್ಲಿ ತಪ್ಪು ಹಾಕಿದ್ದಾರೆ ಇದನ್ನು, ಹೌದಾ? ಇದು ಸ್ಮಾಲ್ ಆರ್ ಸ್ಮಾಲ್ ವೈ ಬರ್ತದೆ. ಹಾಗಾದರೆ ಅದಕ್ಕೆ ತಕ್ಕಂತೆ ನೋಡ್ರಿ, ಟ್ರೇಟ್ಸು ಸ್ವಲ್ಪ ಮಿಸ್ಟೇಕ್ ಮಾಡಿದ್ದಾರೆ, ಕ್ಯಾಪಿಟಲ್ ಆರ್ ತೊಗೊಂಡಿದ್ದಾರೆ ಇಲ್ಲಿ, ಟ್ರೇಟ್ಸು ಮಿಸ್ಟೇಕ್ ಆಗಿದ್ದಾವೆ. ನೀವು ಚಕ್ಕರ್ ಬೋರ್ಡನ್ನು ಸರಿಯಾಗಿ ಹಾಕ್ರಿ. ಇದನ್ನು ನಾನೇನು ಮಾಡಿದ್ದೀನಿ ಅಂದರೆ ಹಳೆ ಕ್ವಶನ್ ಪೇಪರ್ ಎಲ್ಲೋ ಕೇಳಿದ್ರು, ಆ ಕ್ವಶನ್ ಪೇಪರನ್ನು ಬಿಡಿಸ್ಬೇಕಾದ್ರೆ ಬೋರ್ಡ್ ಮೇಲೆ ಬಿಡಿಸಿದ್ದನ್ನು ಚಕ್ಕರ್ ಬೋರ್ಡನ್ನು ನಿಮಗೆ ಈ ಕ್ವಶನ್ನ ಆನ್ಸರ್ನ ಬಿಡ್ ಏನು ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ. ಹಂಗಾರೆ ದುಂಡನೆಯ ಹಳದಿ ಸಸ್ಯಗಳು ಒಂಬತ್ತು, ಹಸಿರು, ಹೌದಾ? ದುಂಡನೆ ಹಳದಿ ಒಂಬತ್ತು, ದುಂಡನೆ ಹಸಿರು ಮೂರು, ಸುಕ್ಕಾದ ಹಳದಿ ಮೂರು, ಸುಕ್ಕಾದ ಹಸಿರು ಒಂದು, ಹೌದಾ? ಸುಕ್ಕಾದ ಹಸಿರು ಏನಿರ್ತದೆ ಅದು small R small R small Y small Y, ಇಲ್ಲಿ ಒಂದ ಬರ್ತದೆ ಅದು, ಹೌದಾ? ಇದ್ರ ಕಡೆ ಲಕ್ಷ್ಯ ಇರಲಿ. ಈ ಚಕ್ಕರ್ ಬೋರ್ಡ್ ರಚಿಸೋದು ಭಾಳ ಈಸಿ ಇದೆ. ಏನಪ್ಪ, ಇಲ್ಲಿದ್ದು ಇಲ್ಲಿದ್ದು ಕ್ರಾಸ್ ಮಲ್ಟಿಪ್ಲೈ ಆಗೋದು. ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ಆರ್ ಆರ್ ಬರ್ತದೆ, ಕ್ಯಾಪಿಟಲ್ ವೈ ಕ್ಯಾಪಿಟಲ್ ವೈ ಇದೆ, ಕ್ಯಾಪಿಟಲ್ ವೈ ಕ್ಯಾಪಿಟಲ್ ವೈ ಬಂತು, ಹೌದಾ? ಇಷ್ಟೇ ಇದೆ. ಹಿಂಗೆ ಕ್ರಾಸ್ ಮಲ್ಟಿಪ್ಲೈ ಮಾಡ್ತಾ ಹೋಗೋದು ಇದನ್ನು, ಹೌದಾ? ಕ್ರಾಸ್ ಮಲ್ಟಿಪ್ಲೈ ಮಾಡ್ತಾ ಪ್ರತಿಯೊಂದು ಏನು ಕೋಷ್ಟಕವನ್ನು ಬರಿತಾ ಹೋಗೋದು ಭಾಳ ಸಿಂಪಲ್ ಆಗಿದೆ.
ಇನ್ನು ಇದೇ ಪ್ರಶ್ನೆಗೆ ಆ ಟೈಪ್ ಅಂತ ಇನ್ನೊಂದು ಕ್ವಶನ್ ಕೇಳಿದ್ದಾರೆ. ಎತ್ತರದ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಬಟಾಣಿ ಸಸ್ಯವನ್ನು ಕುಬ್ಜ ಸ್ಮಾಲ್ ಟಿ ಸ್ಮಾಲ್ ಟಿ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಿದಾಗ ಎಫ್ ಒನ್ ಪೀಳಿಗೆಯಲ್ಲಿ ಪಡೆಯುವ ಸಸ್ಯಗಳ ವಿಧಗಳನ್ನು ಮತ್ತು ಎಫ್ ಟು ಪೀಳಿಗೆಯಲ್ಲಿ ಉಂಟಾಗುವ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ನ ಸಹಾಯದಿಂದ ವ್ಯಕ್ತಪಡಿಸಿ ಅಂತ ಕೇಳಿದರೆ, ಎಫ್ ಒನ್ ಪೀಳಿಗೆಯಲ್ಲಿ ಪಡೆಯುವಂಥ ಸಸ್ಯಗಳ ವಿಧಗಳು ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಎಲ್ಲಾನು, ಯಾಕಂದರೆ ಎಲ್ಲಾನು ಎತ್ತರ ಸಸ್ಯಗಳಾಗಿರ್ತಾವೆ. ಎಫ್ ಟು ತಳಿ ಪೀಳಿಗೆಯಲ್ಲಿ ಏನಪ್ಪ ಅಂದರೆ ಕ್ಯಾಪಿಟಲ್ ಟಿ ಸ್ಮಾಲ್ ಟಿ, ಇಲ್ಲೂ ನೋಡ್ರಿ ಮಿಸ್ಟೇಕ್ ಆಗಿದೆ, ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಆಮೇಲೆ capital T small T cross multiply ಮಾಡಿದಾಗ ಇಲ್ಲಿ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಬಂದಿದೆ. ಇದನ್ನು ಕ್ರಾಸ್ ಮಲ್ಟಿಪ್ಲೈ ಮಾಡಬೇಕಾದ್ರೆ capital T small T capital T small T, ಆಮೇಲೆ ಲಾಸ್ಟಲ್ಲಿ ಇವು ಎರಡು ಏನು ಬರ್ತಾವೆ ಅಂದರೆ ಇಲ್ಲೂ ತಪ್ಪಾಗಿದೆ, ಸ್ಮಾಲ್ ಟಿ ಸ್ಮಾಲ್ ಟಿ ಅಂತ ಬರ್ತದೆ. ಹಾಗಾದರೆ ಎಫ್ ಟು ಪೀಳಿಗೆಯಲ್ಲಿ ದೊರೆತ ಸಸ್ಯಗಳ ಅನುಪಾತ ಮೂರು ಅನುಪಾತ ಒಂದಿದೆ, ಅದು ವ್ಯಕ್ತ ರೂಪ. ಇನ್ನು ಜೀನ ನಮೂನೆ ಏನಪ್ಪ ಅಂದರೆ ಒಂದು ಶುದ್ಧ ಒಂದು ಶುದ್ಧ ಏನಪ್ಪ ಅಂದರೆ ಎತ್ತರ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ, ಅಶುದ್ಧ ಎರಡು ಎತ್ತರ ಸಸ್ಯಗಳು, ಹೌದಾ? ಆಮೇಲೆ ಒಂದು ಶುದ್ಧ ಗಿಡ್ಡ ಸಸ್ಯ, ಒಂದು ಶುದ್ಧ ಗಿಡ್ಡ ಸಸ್ಯ, ಅದು ಸ್ಮಾಲ್ ಟಿ ಸ್ಮಾಲ್ ಟಿ ಇರ್ತದೆ, ಹೌದಾ? ಅದು ಜೀನ ನಮೂನೆ one is to two is to one ಅಂತ ಬರ್ತದೆ. ಇನ್ನು ಕ್ವಶನ್ ನಂಬರ್ ಮೂವತ್ತೈದು, ಮಾನವ ಹೃದಯದ ನೀಳಚ್ಛೇದದ ನೋಟವನ್ನು ತೋರಿಸುವ ಚಿತ್ರವನ್ನು ಬರೀರಿ, ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತ ಕೇಳಿದಾರೆ, ಹೌದಾ? ಇದು ಮಹಾಪಧಮನಿ ಕೇಳಿದಾರೆ, ಮಹಾಪಧಮನಿ ಬಿಡಿಸಿದ್ದೀವಿ. ಪುಪ್ಪುಸ ಅಪಧಮನಿ ಇಲ್ಲಿದೆ ನೋಡ್ರಿ, ಪುಪ್ಪುಸ ಅಪಧಮನಿ. ಇವೇನು ಮಾಡ್ತಾವಂದ್ರೆ ಹೃದಯಕ್ಕೆ ಶ್ವಾಸಕೋಶದಿಂದ ಬರುವಂಥ ಆಮ್ಲಜನಕ ಸಹಿತ ರಕ್ತವನ್ನು ತರ್ತಾವ. ಆಮೇಲೆ ಇವೇನಪ್ಪ ಅಂದ್ರೆ ಉಚ್ಚ ಮತ್ತು ನೀಚ ಅಭಿಧಮನಿಗಳು ದೇಹದ ಎಲ್ಲ ಭಾಗಗಳಿಂದ ಆಮ್ಲಜನಕ ರಹಿತ ರಕ್ತವನ್ನು ತರ್ತಾವ. ಆಮೇಲೆ ಪುಪ್ಪುಸಕ ಅಭಿಧಮನಿಗಳು ಏನು ಮಾಡ್ತಾವೆ, ಇದು ಅಪಧಮನಿಗಳು ಏನು ಮಾಡ್ತಾವೆ ಅಂದರೆ ಶ್ವಾಸಕೋಶಕ್ಕೆ ಆಮ್ಲಜನಕ ರಹಿತ ರಕ್ತವನ್ನು ಒಯ್ದು ಶುದ್ಧೀಕರಿಸುವಂಥ ಕೆಲಸ ಮಾಡ್ತಾವೆ, ಹೌದಾ? ಹಾಗಾದ್ರೆ ನೀವೇನು ನೆನ್ಪಿಡಬೇಕು ಅಂದರೆ ಒಂದು ಬ್ರೈನು ಅಥವಾ ಹಾರ್ಟು, ಇದರಲ್ಲಿ ಒಂದು ಫಿಕ್ಸ್ ಇರ್ತದೆ, ಅದರಲ್ಲಿ ಮ್ಯಾಕ್ಸಿಮಮ್ ಹಾರ್ಟ್ ಬರ್ತದೆ. ಇನ್ನು ಕ್ವಶನ್ ನಂಬರ್ ತರ್ಟಿ ಸಿಕ್ಸ್, ಪೋಷಣಾಸ್ತರಗಳು ಎಂದರೇನು? ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿಯ ಹರಿವು ಯಾವಾಗಲೂ ಏಕಮುಖವಾಗಿರುತ್ತದೆ ಏಕೆ, ವಿವರಿಸಿ ಅಂತ ಕೇಳಿದ್ದಾರೆ. ಪೋಷಣಾಸ್ತರವು ಆಹಾರ ಸರಪಳಿಯಲ್ಲಿ ಜೀವಿಯು ಆಕ್ರಮಿಸಿಕೊಂಡಿರುವಂಥ ಸ್ಥಾನವಾಗಿದೆ. ಅಲ್ಲಿ ಆಹಾರ ಮತ್ತು ಶಕ್ತಿಯ ವರ್ಗಾವಣೆ ನಡೀತದೆ, ಹೌದಾ? ಅದನ್ನು ಪೋಷಣಾಸ್ತರ ಅಂತ ಕರಿತೀವಿ. ಎಲ್ಲಿ ಜೀವಿಗಳಲ್ಲಿ ಆಹಾರ ಮತ್ತು ಶಕ್ತಿ ವರ್ಗಾವಣೆ ಆಗ್ತಿರ್ತದೆ ಅಂಥ ಸ್ತರಗಳನ್ನು ಪೋಷಣಾಸ್ತರಗಳಂತ ಕರಿಬಹುದು. ಹಾಗಾದ್ರೆ ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿ ಹರಿವು ಯಾವಾಗಲೂ ಏಕಮುಖವಾಗಿರ್ತದೆ ಏಕೆ ಅಂತ ಕೇಳಿದ್ದಾರೆ. ಆಹಾರ ಸರಪಳಿಯಲ್ಲಿ ನೋಡ್ರಿ, ಕೆಳ ಹಂತದಿಂದ ಮೇಲ್ಹಂತಕ್ಕೆ, ಹೌದಾ? ಮೊದಲ ಪೋಷಣಾಸ್ತರ, ಎರಡನೇ ಪೋಷಣಾಸ್ತರ ಅಂತ ಏನು ತೆಗೆದಿರ್ತೀವಲ್ಲ, ಮೊದಲನೇ ಪೋಷಣಾಸ್ತರದಿಂದ ಶಕ್ತಿ ಮೇಲೆ ಹೋಯ್ತಂದ್ರೆ, ಹೌದಾ, ಮತ್ತೆ ಅದು ಮೊದಲ ಮೊದಲನೇ ಪೋಷಣಾಸ್ತರಕ್ಕೆ ಬರೋದಿಲ್ಲ. ಹಾಗಾದ್ರೆ ಆಹಾರ ಸರಪಳಿಯಲ್ಲಿ ವಿವಿಧ ಹಂತಗಳ ಮೂಲಕ ಶಕ್ತಿಯ ಹರಿವು ಏಕಮುಖವಾಗಿರ್ತದೆ. ಇದರರ್ಥ ಉತ್ಪಾದಕಗಳಿಂದ ಸೆರೆಹಿಡಿಯಲ್ಪಟ್ಟ ಹಿಡಿಯಲ್ಪಟ್ಟಂಥ ಶಕ್ತಿಯು ಸೌರ ಮೂಲಕ್ಕೆ ಹಿಂತಿರುಗುವುದಿಲ್ಲ ಮತ್ತು ಅದು ಸಸ್ಯಾಹಾರಿಗಳಿಗೆ ಹಾದು ಹೋಗ್ತದೆ. ಸಸ್ಯಾಹಾರಿಗಳಿಂದ ಮಾಂಸಾಹಾರಿಗಳಿಗೆ, ಮಾಂಸಾಹಾರಿಗಳಿಂದ ಉನ್ನತ ಮಾಂಸಾಹಾರಿಗಳಿಗೆ, ಈ ರೀತಿಯಾಗಿ ಒಂದು ಏಕಮುಖವಾಗಿ ಚಲಿಸೋದ್ರಿಂದ ನಾವೇನು ಹೇಳ್ಬೋದಪ್ಪ ಅಂದರೆ ಆಹಾರ ಸರಪಳಿ ಏಕಮುಖವಾಗಿದೆ ಅಥವಾ ಶಕ್ತಿಯ ಹರಿವು ಏಕಮುಖವಾಗಿದೆ ಅಂತ ಹೇಳ್ಬೋದು.
ಇನ್ನು ಇದೇ ಪ್ರಶ್ನೆಗೆ ಒಂದು ಆರು ಟೈಪ್ ಕ್ವಶನ್ ಕೇಳಿದಾರೆ. ಓಝೋನ್ ಎಂದರೇನು, ಓಝೋನ್ ಪದರ ಕಾರ್ಯವೇನು, ಓಝೋನ್ ಪದರದ ಕುಸಿತಕ್ಕೆ ಕಾರಣಗಳೇನು ಅಂತ ಕೇಳಿದ್ದಾರೆ. ಹಾಗಾದರೆ ಓಝೋನ್ ಎನ್ನುವುದು ಆಮ್ಲಜನಕದ ವಿಶೇಷ ರೂಪವಾಗಿದ್ದು ಒಂದು ವಿಷಾನಿಲ, ಮೂರು ಆಮ್ಲಜನಕದ ಪರಮಾಣುಗಳಿಂದ ಕೂಡಿದೆ. ಇದರ ರಾಸಾಯನಿಕ ಸೂತ್ರ ಓ ತ್ರೀ. ಹೌದಾ? ಓಝೋನ್ ಪದರವು ಸೂರ್ಯನಿಂದ ಬರುವ ಅತಿ ನೇರಳೆ ಕಿರಣಗಳನ್ನು ಹೀರಿಕೊಳ್ಳುವ ಮೂಲಕ ಭೂಮಿಯ ಮೇಲಿನ ಜೀವಿಗಳನ್ನು ರಕ್ಷಿಸುತ್ತದೆ. ಓಝೋನ್ ಪದರದ ಕುಸಿತಕ್ಕೆ ಮುಖ್ಯ ಕಾರಣಗಳೇನಪ್ಪ ಅಂದರೆ ರೆಫ್ರಿಜರೇಟರ್ಗಳು, ಏರ್ ಕಂಡೀಷನರ್ಗಳು, ಏರೋಸಾಲ್ ಸ್ಪ್ರೇಗಳು ಇತ್ಯಾದಿಗಳಲ್ಲಿ ಬಳಸುವಂಥ ಸಿ ಎಫ್ ಸಿಗಳು ಓಝೋನ್ ಪದರವನ್ನು ಹಾನಿಗೊಳಿಸುತ್ತವೆ. ಅಗ್ನಿಶಾಮಕಗಳು ಮತ್ತು ಕೆಲವು ಕೈಗಾರಿಕಾ ಪ್ರಕ್ರಿಯೆಗಳಲ್ಲಿ ಬಳಸುವ ಹ್ಯಾಲೋಜನ್ಗಳು ಕೂಡ ಓಝೋನ್ ಪದರ ಹಾನಿಯನ್ನುಂಟು ಮಾಡ್ತವೆ. ಕಾರ್ಬನ್ ಟೆಟ್ರಾಕ್ಲೋರೈಡು ಮತ್ತು ಮಿಥೈಲ್ ಬ್ರೋಮೈಡ್ ಈ ರಾಸಾಯನಿಕಗಳನ್ನು ಕೀಟನಾಶಕಗಳು ಮತ್ತು ಕರಗಿಸುವ ವಸ್ತುಗಳಾಗಿ ಬಳಸಲಾಗ್ತದೆ. ಇವು ಕೂಡ ಓಝೋನ್ ಪದರಕ್ಕೆ ಹಾನಿಯನ್ನುಂಟು ಮಾಡ್ತವೆ. ಇನ್ನು ಕ್ವಶನ್ ಮೇನ್ ನಂಬರ್ ಸಿಕ್ಸ್ಟೀನ್, ನಾಲ್ಕಂಕದ ಎರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮೂವತ್ತೇಳನೇ ಪ್ರಶ್ನೆ, ಪರಾವರ್ತಿತ ಚಾಪ ಎಂದರೇನು? ಪ್ರಕಾಶಮಾನವಾದ ಬೆಳಕು ನಮ್ಮ ಕಣ್ಣಿನ ಮೇಲೆ ಬಿದ್ದಾಗ ಈ ರಚನೆಯಲ್ಲಿ ಜರುಗುವ ಘಟನೆಗಳನ್ನು ಕ್ರಮವಾಗಿ ಬರೀರಿ ಅಂತ ಕೇಳಿದ್ದಾರೆ. ಪ್ರಚೋದನೆ ಉಂಟಾಗಿದಾಗಿನಿಂದ ಪ್ರತಿಕ್ರಿಯೆ ಏರ್ಪಡುವವರೆಗೂ ನರಾವೇಗಗಳು ಹಾದು ಹೋಗುವ ಮಾರ್ಗವೇ ಪರಾವರ್ತಿತ ಚಾಪ. ಪ್ರಕಾಶಮಾನ ಬೆಳಕು ಕಣ್ಣಿನ ಮೇಲೆ ಬಿದ್ದಾಗ ಈ ಕೆಳಗಿನ ಘಟನೆಗಳು ಕ್ರಮವಾಗಿ ನಡೆಯುತ್ತವೆ. ಪ್ರಚೋದನೆ, ಪ್ರಕಾಶಮಾನವಾದ ಬೆಳಕು ಕಣ್ಣನ್ನು ಪ್ರವೇಶಿಸುತ್ತದೆ. ಗ್ರಾಹಕ ನರಕೋಶ, ರೆಟಿನಾ ರಾಡ್ ಕೋಶಗಳು ಮತ್ತು ಕೋನ್ ಕೋಶಗಳು ಬೆಳಕನ್ನು ಪತ್ತೆ ಹಚ್ತವೆ. ಸಂವೇದನ ಏನು ಸಂವೇದನಾ ನರಕೋಶ, ಆಪ್ಟಿಕ್ ನರವು ಮೆದುಳಿಗೆ ಸಂಕೇತವನ್ನು ರವಾನಿಸುತ್ತದೆ. ಹೌದಾ? ಆಮೇಲೆ ಇಂಟರ್ನ್ಯೂರಾನ್ ಮೆದುಳಿನ ಕಾಂಡದಲ್ಲಿ ಸಂಕೇತಗಳನ್ನು ಸಂಸ್ಕರಿಸುತ್ತದೆ, ಅದನ್ನು ಸಂಪರ್ಕ ಏರ್ಪಡಿಸುವಂಥ ನ್ಯೂರಾನ್ ಅಂತ ಕೂಡ ಕರೀತಾರೆ. ಕಾರ್ಯನಿರ್ವಾಹಕ ನರಕೋಶ, ಮುಖದ ನರವು ಕಣ್ಣುರೆಪ್ಪೆಯ ಸ್ನಾಯುಗಳಿಗೆ ಸಂಕೇತವನ್ನು ಸಾಗಿಸ್ತದೆ. ಪರಿಣಾಮ ಕಣ್ಣುರೆಪ್ಪೆಯು ಸ್ನಾಯುಗಳ ಸಂಕುಚನಗೊಳ್ತವೆ, ಇದರಿಂದ ಕಣ್ಣುಗಳು ಮಿಟುಕುತ್ತವೆ. ಇನ್ನು ಕ್ವಶನ್ ನಂಬರ್ ಮೂವತ್ತೆಂಟು ಎ, ಜರಾಯುವಿನ ರಚನೆ ಮತ್ತು ಕಾರ್ಯಗಳನ್ನು ವಿಚ ವಿವರಿಸಿ ಅಂತ ಕೇಳಿದ್ದಾರೆ. ಜರಾಯುವು ತಟ್ಟೆಯಂತಹ ರಚನೆಯಾಗಿದ್ದು ಗರ್ಭಕೋಶದ ಗೋಡೆಯೊಳಗೆ ಹುದುಗಿಕೊಂಡಿದೆ. ಇದು ಭ್ರೂಣದ ಅಂಗಾಂಶ ಭಾಗದಲ್ಲಿ ವಿಲ್ಲೈಗಳನ್ನು ಹೊಂದಿದೆ ಮತ್ತು ತಾಯಿಯ ಕಡೆಗಿನ ಭಾಗದಲ್ಲಿ ವಿಲ್ಲೈಗಳನ್ನು ಸುತ್ತುವರೆದಂತೆ ರಕ್ತಾವಕಾಶಗಳಿವೆ. ಕಾರ್ಯಗಳು: ತಾಯಿಯಿಂದ ಭ್ರೂಣಕ್ಕೆ ಆಕ್ಸಿಜನ್ ಮತ್ತು ಗ್ಲುಕೋಸ್ ಹಾದು ಹೋಗಲು ವಿಶಾಲ ಮೇಲ್ಮೈಯನ್ನು ಒದಗಿಸುತ್ತದೆ. ಬೆಳೆಯುತ್ತಿರುವ ಭ್ರೂಣ ಉಂಟು ಮಾಡುವ ತ್ಯಾಜ್ಯ ಪದಾರ್ಥಗಳನ್ನು ತಾಯಿಯ ರಕ್ತಕ್ಕೆ ವರ್ಗಾಯಿಸ್ತದೆ, ಭ್ರೂಣಕ್ಕೆ ರಕ್ಷಣೆಯನ್ನು ಒದಗಿಸ್ತದೆ. ಇನ್ನು ಬಿ ಏನಪ್ಪಾ ಅಂದರೆ ಪ್ರೋಸ್ಟೇಟ್ ಗ್ರಂಥಿ ಮತ್ತು ಟೆಸ್ಟೋಸ್ಟಿರಾನ್ ಹಾರ್ಮೋನಿನ ಕಾರ್ಯಗಳೇನು? ಪ್ರೋಸ್ಟೇಟ್ ಗ್ರಂಥಿ ಇವು ದ್ರವ ವಸ್ತುವನ್ನು ಸ್ರವಿಕೆ ಮಾಡುತ್ತವೆ. ಈ ದ್ರವ ವಸ್ತುವಿನ ಮೂಲಕ ವೀರ್ಯಾಣುಗಳ ಸಾಗಾಣಿಕೆ ಸುಲಭವಾಗುತ್ತದೆ. ಅಲ್ಲದೆ ಈ ದ್ರವ ವೀರ್ಯಾಣುಗಳಿಗೆ ಪೋಷಣೆ ಒದಗಿಸುತ್ತದೆ. ಟೆಸ್ಟೋಸ್ಟಿರಾನ್ ವೀರ್ಯಾಣುಗಳ ಉತ್ಪತ್ತಿಯನ್ನು ನಿಯಂತ್ರಿಸುತ್ತದೆ ಮತ್ತು ಹುಡುಗರಲ್ಲಿ ಪ್ರೌಢಾವಸ್ಥೆಯ ಸಮಯದಲ್ಲಿ ದೈಹಿಕ ಬದಲಾವಣೆಗಳನ್ನು ಉಂಟು ಮಾಡ್ತದೆ. ಇಷ್ಟು ಏನಪ್ಪಾ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ವಿಜ್ಞಾನ ವಿಭಾಗದಲ್ಲಿ ಬರ್ತಕ್ಕಂಥ ಜೀವವಿಜ್ಞಾನ ವಿಭಾಗದ ಮಾದರಿ ಉತ್ತರಗಳು, ಹೌದಾ? ಆದಷ್ಟು ಇದನ್ನು ರೆಫರ್ ಮಾಡಿಕೊಂಡು ಕೀ ಆನ್ಸರ್ಗಳನ್ನು ನೋಡಿಕೊಂಡು ಚೆನ್ನಾಗಿ ಓದ್ರಿ. ಆಮೇಲೆ ಆದಷ್ಟು ನಿಮಗೆ ಗೊತ್ತಿರುವಂಥ ಸ್ನೇಹಿತರಿಗೆ ಮತ್ತು ಬೇರೆ ಬೇರೆ ಗುಂಪುಗಳಿಗೆ ಹಂಚ್ಕೋರಿ ಅಂತ ಹೇಳ್ತಾ, ಹೌದಾ? ಹಿಂದಿನ ಹತ್ತು ಪ್ರ- ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿ ಪ್ಲೇಲಿಸ್ಟಲ್ಲಿ ಹಾಕುವಂಥ ಕೆಲಸ ಮಾಡಿದ್ದೀನಿ. ಆಮೇಲೆ ಸೈನ್ಸ್ನ ಪ್ರತಿ ಚಾಪ್ಟರ್ನ ವಿಡಿಯೋಗಳನ್ನು, ಲೈವ್ ಕ್ಲಾಸ್ಗಳನ್ನು ಕಂಡಕ್ಟ್ ಮಾಡಿ, ಆ, ಬೆಳಕು ಹಾಗೆ ಪ್ರತಿಫಲನ ವಕ್ರೀಭವನ ಆಗಿರ್ಬೋದು, ಕಣ್ಣು ವರ್ಣಮಯ ಜಗತ್ತಾಗಿರ್ಬೋದು, ವಿದ್ಯುತ್ ಶಕ್ತಿ ಆಗಿರ್ಬೋದು, ಡಿಟೇಲ್ ಆಗಿ ಅಭ್ಯಾಸ ಪ್ರಶ್ನೆಗಳನ್ನು, ಪಠ್ಯದ ಮಧ್ಯದಲ್ಲಿರುವಂಥ ಪ್ರಶ್ನೆಗಳನ್ನು ಇಂಥದನ್ನು ಬಿಡಿಸಿ ಹಾಕಿ, ಆ, ಭಾಳಷ್ಟು ಜನ ವಿ- ಆ, ಏನೋ ಗುಂಪು ನನಗೆ ಏನು ಟೆಂತ್ ಸ್ಟ್ಯಾಂಡರ್ಡ್ ಗ್ರೂಪ್ಸ್ ಅಂತ ಮಾಡಿದ್ದೀನಲ್ಲ, ಅದರಲ್ಲಿ ಸೇರಿಕೊಂಡು ಆ ವಿಡಿಯೋಗಳನ್ನು ನೋಡಿರಬಹುದು ಈಗಾಗಲೇ, ಹೌದಾ? ಆದಷ್ಟು ನಿಮ್ಮ ಸ್ಕೋರ್ ಹೆಚ್ಚಾಗಲಿಕ್ಕೆ ಏನೇನು ಸಾಧ್ಯ ಆಗ್ತದೋ ಮಾಡಿ ಹಾಕುವಂಥ ಕೆಲಸ ಮಾಡಿದ್ದೀನಿ. ಆದಷ್ಟು ಯೂಸ್ ತಗೋರಿ ಅಂತ ಹೇಳ್ತಾ, thank you, thank you so much.